ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮೋಕ್ಷಿತ ಈಗಾಗಲೇ ಫೋರ್ತ್ ಪ್ಲೇಸ್ನಲ್ಲಿ ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಹೌದು, ಈಗಾಗಲೇ ಮಂಜಣ್ಣವ್ರು ಎಲಿಮಿನೇಟ್ ಆಗಿದ್ದಾರೆ. ಆ ನಂತರ ಮೋಕ್ಷಿತ ಕೂಡ ಎಲಿಮಿನೇಟ್ ಆಗಿದ್ದಾರೆ. ಇವರು ನಾಲ್ಕನೇ ಸ್ಥಾನದಲ್ಲಿ ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಹೌದು, ಬಿಗ್ ಬಾಸ್ ಮನೆಯಿಂದ ಹೋಗ್ತಿರೋ ಮೂರನೇ ಕಂಟೆಸ್ಟೆಂಟ್ ಬಂದು ಅದು ಬಂದು ಮೋಕ್ಷಿತ ಅವರು. ಫಸ್ಟ್ ಭವ್ಯಗೌಡ ಅವ್ರು ಹೋದರು, ಆ ನಂತರ ಮಂಜಣ್ಣ ಅವರು ಹೋದರು, ಈಗ ಮೋಕ್ಷಿತ ಅವರು ಕೂಡ ಹೋಗಿದ್ದಾರೆ ಅಂತ ಹೇಳ್ಬೋದು. ಮೂಲಕ ಮೋಕ್ಷಿತ ಅವರು 20 ಲಕ್ಷ ತಗೊಂಡು ಹೋದ್ರು ಅನ್ನೋದ್ರ ಬಗ್ಗೆ ಎಲ್ಲ ಕಡೆ ತುಂಬ ಚರ್ಚೆ ಆಗ್ತಿದೆ ಅಂತ ಹೇಳ್ಬೋದು. ಆಗ ನೋಡಿದ್ರೆ ಮೋಕ್ಷಿತ ಅವರು ನಿಜವಾಗ್ಲೂ 20 ಲಕ್ಷ ತಗೊಂಡು ಹೋದ್ರೆ ಬಿಗ್ ಬಾಸ್ ಮನೆಯಿಂದ ಹೋಗೋ ಟೈಮಲ್ಲಿ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಮನೆ ಅಂತೂ ಇನ್ನೇನು ಫಿನಾಲೆ ಬಂದೇ ಬಿಡುತ್ತೆ ಅನ್ಬೇಕು. ಇನ್ನೇನು ಬಿಗ್ ಬಾಸ್ ಕೂಡ ಮುಗ್ದೋಗುತ್ತೆ ಅನ್ನೋದು ಒಂದು ಬೇಜಾರು ಇನ್ನೊಂದು ಕಡೆ ಇದೆ ಅಂತ ಹೇಳ್ಬೋದು. ಅದಲ್ಲದೆ ಬಿಗ್ ಬಾಸ್ ಇಷ್ಟು ಬೇಗ ಮುಗ್ದೋಗ್ತಿರೋ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಬಂದು 4 ತಿಂಗಳಾಗಿದೆ, ಆದರೆ 4 ತಿಂಗಳಂತ ಅನಿಸ್ತಿರ್ಲಿಲ್ಲ. ಇನ್ನೇ ಮೊನ್ನೆ ಸ್ಟಾರ್ಟ್ ಆಗಿ ಇಷ್ಟು ಬೇಗ ಮುಗ್ತಿದೆ ಅಂತಲೇ ಅನಿಸ್ತಿರ್ಬೋದು. ಅದಲ್ಲದೆ ಬಿಗ್ ಬಾಸ್ ಎಲ್ಲ ಕಂಟೆಸ್ಟೆಂಟ್ಗಳಿಗೆ ಒಂದು ಆಫರ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಎಲ್ಲ ಕಂಟೆಸ್ಟೆಂಟ್ ಅಲ್ಲ, ಅಲ್ಲಿ ಟಾಪ್ನಾಗಿರೋ 5 ಮೆಂಬರ್ಸ್ಗೆ ಆಫರ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನೀವು ಬೇಕಂದರೆ ಈ ಫಸ್ಟ್ 5 ಲಕ್ಷ ಅಮೌಂಟ್ ಇಡ್ತಾರೆ, 5 ಲಕ್ಷ ಬೇಕಾದ್ರೆ ತೊಗೊಂಡು ಹೋಗ್ಬೋದು ಅಂತ ಕೇಳ್ತಾರೆ ಯಾರಾದರೂ. ಇಲ್ಲ ಅಂತ ಯಾರು ತೊಗೊಳಲ್ಲ. 10 ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ ಬಿಗ್ ಬಾಸು. ಯಾರು ತೊಗೊಂಡ್ರೆ ಸೂಟ್ಕೇಸ್ ತೊಗೊಂಡು ಕಾರ ಹೊರಗಡೆ ಕಾಯ್ತೀರ ಹೋಗ್ಬೋದು ಅಂತ ಹೇಳ್ತಾರೆ. ಅದಕ್ಕೂ ಯಾರು ಕಂಟೆಸ್ಟೆಂಟ್ ಒಪ್ಕೊಳಲ್ಲ. ನೆಕ್ಸ್ಟ್ ಇದ್ದಕ್ಕಿದ್ದಾಗ 20 ಲಕ್ಷಕ್ಕೆ ಹೇರಿಸ್ತಾರೆ. 20 ಲಕ್ಷ ತೊಗೊಂಡು ಯಾರಾದರೂ ಹೋಗ್ತೀರಾ ಅಂತ ಕೇಳ್ತಾರೆ. ಹಾಗಾಗಿ ಎಲ್ಲರೂ ಅಂತಿರೋ ಮೋಕ್ಷಿತವ್ರು 20 ಲಕ್ಷ ತೊಗೊಂಡು ಬಿಗ್ ಬಾಸ್ ಮನೆ ಹೊರ ಬಂದಿದ್ದಾರೆ ಅಂತ ಹೇಳ್ತಾರೆ. ಇಲ್ಲ, ಮೋಕ್ಷಿತವ್ರು ಯಾವುದೇ ಅಮೌಂಟ್ ತೊಗೊಂಡು ಹೊರಗೆ ಬರ್ತಿಲ್ಲ. ಅವ್ರು ಇದು ಪ್ರೊಸೀಜರ್ ಥರ ನಾಮಿನೇಟ್ ಆಗಿ ಹೊರಗೆ ಬಂದಿರೋ ಅಂತ ಹೇಳ್ಬೋದು. ಯಾರು ಯಾವ ಕಂಟೆಸ್ಟೆಂಟು ಸತನೂ ದುಡ್ಡು ತೊಗೊಳಲ್ಲ, ಹಂಗೆ ಹೊರಗೆ ಬಂದಿದ್ದಾರೆ. ಹೌದು, ಮೋಕ್ಷಿತವ್ರು ವೋಟಿಂಗ್ ಲೈನ್ ಪ್ರಕಾರ ಇದು ಮಂಜಣ್ಣ ಆದಮೇಲೆ ವೋಟಿಂಗ್ ಲೈನ್ ಪ್ರಕಾರ ಮೋಕ್ಷಿತವರು ಫೋರ್ತ್ ಪ್ಲೇಸ್ನಲ್ಲಿ ಮೋಕ್ಷಿತವ್ರು ಎಲಿಮಿನೇಟ್ ಆಗಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಿಂದ ನಾಲ್ಕನೇ ಸ್ಥಾನದ ಹೊರಗೆ ಬರ್ತಿರೋದು ಮೋಕ್ಷಿತ ಅವರು. ಹೌದು, ನಿನ್ನೆ ನೋಡಿದ್ರು ಬೋಯಗೌಡವರು ಮನೆಗೆ ಹೋದ್ರು ಫಸ್ಟ್ ಬಂದು, ಸೆಕೆಂಡ್ ಮಂಜಣ್ಣ, ಥರ್ಡ್ ಪ್ಲೇಸ್ನಲ್ಲಿ ಇವತ್ತು ಹೋಗ್ತಿರೋದು ಅದು ಬಂದು ಮೋಕ್ಷಿತ ಅವರು. ಮೋಕ್ಷಿತವ್ರು ಹೋಗ್ತಿರೋ ಬಗ್ಗೆ ಯಾರಿಗೆಲ್ಲ ಬೇಜಾರಿದೆ ಕಮೆಂಟ್ ಮಾಡಿ. ಅದಲ್ಲದೆ ಮೋಕ್ಷಿತ ಅವ್ರದ್ದು ಒಂದು ಹೇಳ್ಬೇಕಂದ್ರೆ ಸ್ಟಾರ್ಟಿಂಗ್ ಬಂದಾಗ ತುಂಬಾ ಪೊಲೈಟ್ ಕ್ವೈಟ್ ಆಗಿದ್ರು ಅಂತಲೇ ಹೇಳ್ಬೋದು. ಅವರಷ್ಟು ಮಾತಾಡ್ತಿದ್ದಿಲ್ಲ, ಎಲ್ಲೋ ಒಂತಲೇ ಇದ್ರು. ಯಾವಾಗ ಅವ್ರು ಒಂದ್ಸಲ ನಾಮಿನೇಟ್ ಆಗಿ ಹೊರಗಡೆ ಕಾರ್ನಲ್ಲಿ ಹೋಗಿ ಬಂದರು ನೋಡ್ರಿ ಒಂದ್ಸಲ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ, ಆವಾಗ ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಆವಾಗ ಮೋಕ್ಷಿತ is back ಅನ್ನೋಗೆ ಬಂದರು. ಅವರು ಬಂದಡಿ ತ್ರಿವಿಕ್ರಮ್ ಮೇಲೆ ಜಗಳ ಮಾಡಿ ನಾನು 10ನೇ ವಾರದಲ್ಲಿ ಹೋಗ್ತೀನ ಅಂತೇಳಿ ಬ್ಯಾಂಗಿಗೆ ಬಂದವರು ಅವರು ಫಿನಾಲೆ ಮಟ್ಟ ಇದ್ದರು. ಅದಲ್ಲದೆ ಇವರು ಇವಾಗ ನಾಲ್ಕನೇ ಸ್ಥಾನದಲ್ಲಿದ್ದು ಇವರು ಹೋಗ್ತಿದ್ದಾರೆ ಅಂತ ಹೇಳ್ಬೋದು ಬಿಗ್ ಬಾಸಲ್ಲಿ. ಇವ್ರು ನಾಲ್ಕನೇ ಸ್ಥಾನ ಪಡ್ಕೊಂಡು ಇವಾಗ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಹಾಗೆ ಯಾರು ಗೆಲ್ತಾರೆ ಅನ್ನೋದ್ರ ಇನ್ನೊಂದು ಪಕ್ಕ ಅಪ್ಡೇಟ್ ಕೊಡ್ತೀನಿ. ಅದು ಬದಲು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.